ವಾರ್ತೆಯ ಮುಖ್ಯಾಂಶಗಳು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪತ್ರಕರ್ತರನ್ನು ಹುಟ್ಟುಹಾಕುವ ರೀತಿ ವಿಭಿನ್ನವಾಗಿದೆ. ಪತ್ರಕರ್ತ ಮಹಾಬಲ ಸೀತಾಳಬಾವಿ. ಕುಟುಂಬ ಸಮೇತವಾಗಿ ರಕ್ತದಾನ ಮಾಡುವುದರ ಮೂಲಕ ವೈದ್ಯ ದಿನಾಚರಣೆ ಆಚರಿಸಿದ ವೈದ್ಯ ದಂಪತಿಗಳು. ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರತಿಭಾ ವೇತನ ವಿತರಿಸಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಬೋರ್ಗರೆದು ಧುಮುಕುತ್ತಿದ್ದರೂ ಸರಿಯಾದ ರಸ್ತೆ ಇಲ್ಲದೆ ಸೊರಗುತ್ತಿರುವ ಮೊರೆಗಾರ್ ಫಾಲ್ಸ್. ಶ್ರಮದಾನದ ಮೂಲಕ ಮರದ ಕೊಂಬೆಗಳನ್ನು ಕಟಾವು ಮಾಡಿ ಮಾದರಿಯಾದ ಮತ್ತಿಘಟ್ಟ ಗ್ರಾಮಸ್ಥರು. ಬ್ಯಾಂಕಿನ 70ನೇ ವಾರ್ಷಿಕೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿದ ಮಳಗಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಸಿಬ್ಬಂದಿಗಳು. ಹೊಂಡಮಯವಾದ ರಸ್ತೆಯಿಂದ ಎಕ್ಸೆಲ್ ಕಟ್ಟಾಗಿ ನಿಂತ ಕೆಎಸ್ಆರ್ಟಿಸಿ ಬಸ್, ತಪ್ಪಿದ ಭಾರೀ ಅನಾಹುತ. ವೈದ್ಯರ ದಿನಾಚರಣೆಯನ್ನು ದೇಶಾದ್ಯಂತ ಇರುವ ವೈದ್ಯರು ವಿಭಿನ್ನವಾಗಿಯಾದರೂ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಆದರೆ ಅವರಿಗಿಂತಲೂ ವಿಭಿನ್ನವಾಗಿ SIRSI ಯ ಖ್ಯಾತ ವೈದ್ಯ ದಂಪತಿ ಹಾಗೂ ಅವರ ಎರಡು ಪ್ರತಿಭಾವಂತ ಮಕ್ಕಳು ಒಟ್ಟಿಗೆ ರಕ್ತದಾನ ಮಾಡುವ ಮೂಲಕ ವೈದ್ಯರ ದಿನವನ್ನು ಹೆಚ್ಚು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಬಹುಶಃ ಒಂದೇ ಕುಟುಂಬದ ಎಲ್ಲಾ ಸದಸ್ಯರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದ್ದು ಒಂದು ದಾಖಲೆಯೇ ಎಂದು ಬಣ್ಣಿಸಲಾಗುತ್ತಿದೆ. ಅಂದಹಾಗೆ ಈ ದಂಪತಿಯ ಹೆಸರು ಖ್ಯಾತ ಮಕ್ಕಳ ತಜ್ಞ ಡಾಕ್ಟರ್ ದಿನೇಶ್ ಹೆಗಡೆ ಹಾಗೂ ಅವರ ಶ್ರೀಮತಿ ಡಾಕ್ಟರ್ ಸುಮನಾ ಹೆಗಡೆ ಮತ್ತು ಅವರ ಮಕ್ಕಳಾದ ದಕ್ಷ ಮತ್ತು ರಕ್ಷಾ. SIRSI ಯ ಲಯನ್ಸ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಉಪೇಂದ್ರ ಪೈ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿಭಾ ವೇತನ ವಿತರಿಸಲಾಯಿತು. ಮಕ್ಕಳಿಗೆ ಪ್ರತಿಭಾ ವೇತನ ವಿತರಿಸಿ ಮಾತನಾಡಿದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು, ಈ ಬಾರಿ 310 ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರತಿಭಾ ವೇತನ ವಿತರಿಸಲಾಗುತ್ತಿದೆ ಮತ್ತು ಸಾವಿರಾರು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಿಸಲಾಗುತ್ತಿದೆ ಎಂದು ಹೇಳಿದರು.
ವಿದ್ಯಾರ್ಥಿಗಳು ನಮ್ಮಲ್ಲಿ ಸ್ಕಾಲರ್ಶಿಪ್ ತಗೊಂಡಿದ್ರು. ಆದರೆ ಈ ವರ್ಷ ಈಗಾಗಲೇ 310 ವಿದ್ಯಾರ್ಥಿಗಳು ಮಾತ್ರ ಪ್ರತಿಭಾ ಪುರಸ್ಕಾರ ಪಡ್ಕೊಂಡಿದ್ದಾರೆ. ಪ್ರತಿಯೊಂದು ವಿದ್ಯಾರ್ಥಿಗೆ ನಾವು 2,000 ರೂಪಾಯಿದಂತೆ ನಾವು ಕೊಡ್ತೇವೆ. ಅಂದರೆ ಒಂದು ಸರ್ಕಾರಿ ಅಡ್ಮಿಷನ್ ಲೆಕ್ಕದಲ್ಲಿ ನಾವು ಸರಾಸರಿ 2,000 ರೂಪಾಯಿನ ಕೊಡ್ತೇವೆ. ಮುಂದೆ ನೀವಲ್ಲಿ ಬೇಕಾದ್ರೆ ನಿಮ್ಮ ಅನುಕೂಲಕ್ಕೆ ತಕ್ಕ ಅಡ್ಮಿಷನ್ ಬಹುಶಃ 100 ರೂಪಾಯಿ ದುಡಿದ್ರೆ.
ಅರಣ್ಯ ಇಲಾಖೆಗೆ ಸಹಕಾರ ಹಾಗೂ ತಮ್ಮನ್ನು ತಾವು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಮತ್ತಿಘಟ್ಟ ಗ್ರಾಮಸ್ಥರು ಸಂಚಾರಕ್ಕೆ ಅಪಾಯ ಒಡ್ಡುವ ರೀತಿಯಲ್ಲಿ ಬೆಳೆದ ಮರದ ರೆಂಬೆ ಕೊಂಬೆಗಳನ್ನು ತೆಗೆದುಹಾಕಿದ್ದಾರೆ. ಗ್ರಾಮದ 20ಕ್ಕೂ ಅಧಿಕ ಗ್ರಾಮಸ್ಥರು ಈ ಕಾರ್ಯದಲ್ಲಿ ಬೆಳಿಗ್ಗೆಯಿಂದಲೇ ಸಂಜೆಯವರೆಗೂ ಪಾಲ್ಗೊಂಡು ಮರದ ರೆಂಬೆ ಕೊಂಬೆಗಳನ್ನು ಕಟಾವು ಮಾಡಿದ್ದಾರೆ. ಟಿಎಸ್ಎಸ್ ಅಧ್ಯಕ್ಷರಾದ ಗೋಪಾಲಕೃಷ್ಣ ವೈದ್ಯರು ಕೂಡ ಈ ಕಾರ್ಯದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.
ಏ ಗಣಪತಿ.
ಚಿಂದಿ ಚಿತ್ರಾನ್ನವಾಗಿರುವ SIRSI HUBALLI ರಸ್ತೆಯಲ್ಲಿ ಓಡಿದ ಬಸ್ಸಿನ ಆಕ್ಸೆಲ್ ಕಟ್ಟಾಗಿದ್ದು, ಇದರಿಂದ ಯಾವುದೇ ಪ್ರಯಾಣಿಕರಿಗೆ ಅಪಾಯವಾಗಿಲ್ಲ. ಪ್ರಯಾಣಿಕರನ್ನು ಬೇರೆ ಬಸ್ಸಿನ ವ್ಯವಸ್ಥೆ ಮಾಡಿ ಕಳುಹಿಸಲಾಗಿದೆ. ಪಾಳ ಸಮೀಪ ಈ ಘಟನೆ ನಡೆದಿದ್ದು, ಹೊಂಡಮಯವಾದ ರಸ್ತೆಯಿಂದಲೇ ಬಸ್ಸಿನ ಆಕ್ಸೆಲ್ ಕಟ್ಟಾಗಿದೆ ಎಂದು ಪ್ರಯಾಣಿಕರು ಹೆದ್ದಾರಿ ಪ್ರಾಧಿಕಾರದವರಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಭಾರತೀಯ ಸ್ಟೇಟ್ ಬ್ಯಾಂಕ್ ಮಳಗಿ ತನ್ನ 70ನೇ ವಾರ್ಷಿಕೋತ್ಸವವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಯಾಂಕಿನ ವ್ಯವಸ್ಥಾಪಕರಾದ ವೆಂಕಟೇಶ್ ನೇತ್ರೇಕರ್, ಸಿಬ್ಬಂದಿಗಳಾದ ಶ್ರೀಮತಿ ರೇಷ್ಮಾ, ಗಿರೀಶ್, ಗಣೇಶ್, ಪರಶುರಾಮ್, ಗ್ರಾಹಕರಾದ ಬಸವಂತಪ್ಪ ಹರಗನಹಳ್ಳಿ, ರೇಣುಕಾ ಶಿವಬಸವಣ್ಣನವರ್ ಹಾಜರಿದ್ದರು.
ಈ ಭಾಗದ ಇವತ್ತು ಬಂದಿರತಕ್ಕಂಥ ಎರಡು ಸೀನಿಯರ್ ಕಸ್ಟಮರ್ ಮುಖಾಂತರ ಕೇಕ್ ಕಟ್ ಮಾಡುವ ಮುಖಾಂತರ ಈ ಒಂದು ಆಚರಣೆಯನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಬ್ಯಾಂಕ್.
ಒಂದು ನಿಮಿಷ ಆಗಿದೆ ಅಂತ ಒಂದು ಕಾರ್ಡ್ಗಳು ಇದನ್ನು ಓಪನ್ ಮಾಡಿ ಇಟ್ಕೊಳ್ಳಿ.
ಸಾಲ್ಕಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಮೊರೆಗಾರ್ ಫಾಲ್ಸ್ ಮೈತುಂಬಿ ಹರಿಯುತ್ತಿದ್ದು, ಇದರ ರಮಣೀಯತೆಯನ್ನು ಕಣ್ತುಂಬಿಸಿಕೊಳ್ಳಲು ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ. ಉತ್ತರ ಕನ್ನಡ ಜಿಲ್ಲೆ ಕರಾವಳಿ ಅರೆಬೈಲು ಸೀಮೆ ಮಲೆನಾಡಿನಿಂದ ಕೂಡಿದ ಸುಂದರ ಪ್ರವಾಸಿ ತಾಣವಾಗಿ ಗುರುತಿಸಿಕೊಂಡು ತನ್ಮೂಲಕ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಆದರೆ ಪ್ರವಾಸಿಗರಿಗೆ ಉತ್ತೇಜನ ನೀಡುವಂತಹ ಕೆಲಸ ಪ್ರವಾಸೋದ್ಯಮದಿಂದ ಆಗುತ್ತಿಲ್ಲ. ಉತ್ತರ ಕನ್ನಡ ಜಿಲ್ಲೆ ಮಟ್ಟಿಗೆ ಪ್ರವಾಸೋದ್ಯಮ ಇಲಾಖೆ ನಾಮಕಾವಸ್ಥೆ ಇದ್ದಂತೆ ಕಾಣುತ್ತದೆ. ಶಿರ್ಸಿಯಂತಹ ನಗರಕ್ಕೆ ಅತ್ಯಂತ ಹತ್ತಿರವಾಗಿರುವ ಫಾಲ್ಸ್ ಎಂದರೆ ಅದು ಮೊರೆಗಾರ್ ಫಾಲ್ಸ್. ಈ ಫಾಲ್ಸ್ ಶಿರ್ಸಿಯಿಂದ ಸುಮಾರು 23 ಕಿಲೋಮೀಟರ್ ದೂರದಲ್ಲಿದೆ. ಮಳೆಗಾಲವಾಗಿದ್ದರಿಂದ ಮೊರೆಗಾರ್ ಫಾಲ್ಸ್ ರಮಣೀಯವಾಗಿ ಧುಮುಕುತ್ತಿದ್ದು ನಯನ ಮನೋಹರವಾಗಿ ಕಾಣುತ್ತಿದೆ. ಇದನ್ನು ಕಣ್ತುಂಬಿಸಿಕೊಳ್ಳಲು ಪ್ರವಾಸಿಗರು ಅಲ್ಲಿಗೆ ಬಂದರೂ ಸರಿಯಾದ ರಸ್ತೆ ಇಲ್ಲದೆ ಎಷ್ಟೋ ಪ್ರವಾಸಿಗರು ಮರಳಿ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಈ ಫಾಲ್ಸಿಗೆ ಸಾಗುವ ಸುಮಾರು 2.5 ಕಿಲೋಮೀಟರ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದ್ದು, ವಾಹನ ಇರಲಿ ಪ್ರವಾಸಿಗರಿಗೂ ಸಾಗಲು ಸಾಧ್ಯವಾಗುತ್ತಿಲ್ಲ. ಈಗ ಪ್ರವಾಸಿಗರು ಈ ಸ್ಥಳಕ್ಕೆ ಮುತ್ತಿಕ್ಕುವ ಸಮಯ. ಈ ನಿಟ್ಟಿನಲ್ಲಿ ಪ್ರವಾಸಿಗರಿಗೆ ಕನಿಷ್ಠ ಅನುಕೂಲ ಮಾಡಿಕೊಡುವುದಾದರೆ ಮೊದಲು ಕೆಸರುಮಯವಾದ ರಸ್ತೆಗೆ ಜಲ್ಲಿಕಲ್ಲನ್ನಾದರೂ ಹಾಕಿ ಪ್ರವಾಸಿಗರು ನಡೆದುಕೊಂಡು ಹೋಗುವಷ್ಟಾದರೂ ಮಾಡಿಕೊಡಬೇಕೆಂದು ಮೊರೆಗಾರ್ ಫಾಲ್ಸ್ ಅಂದ ಸವಿಯಲು ಹೋಗುತ್ತಿರುವ ಪ್ರವಾಸಿಗರು ಆಗ್ರಹಿಸಿದ್ದಾರೆ.
ಸುಮಾರು 1000ಕ್ಕೂ ಹೆಚ್ಚು ಜನಗಳು ಸೇರ್ತಾರೆ. ತುಂಬ ಚೆನ್ನಾಗಿದೆ.
ಅಲ್ಲಿ ದೇವ್ರ ದರ್ಶನಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ನೀರಿರೋದ್ರಿಂದ ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ತುಂಬಾ ಸುಂದರವಾದಂಥ ಪ್ರವಾಸಿ ತಾಣ, ಇನ್ನೂ ಅಭಿವೃದ್ಧಿ ಆಗ್ಬೇಕು ಈ ಸ್ಥಳಗಳನ್ನ. SIRSI ಹತ್ರದಾಗಿರ್ತಕ್ಕಂಥ ಸ್ಥಳ ಅಂದ್ರೆ ಇದೇ ಹೌದು, ಮುರೇಗಾರ್ ಫಾಲ್ಸ್ ಅಂತಾನೆ ಹೇಳ್ಬೋದು. ಈ ಸ್ಥಳವನ್ನ ಅಭಿವೃದ್ಧಿ ಮಾಡಿದ್ರೆ ಇನ್ನೂ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತೆ ಮತ್ತು ಗ್ರಾಮ ಪಂಚಾಯತ್ಗಳಿಗೂ ಆದಾಯ ಆಗುತ್ತೆ ಅಂತ ನಮ್ಮ ಅನಿಸಿಕೆ. ಮುಂದೆ ನಾವು ಸಾಕ್ತಕ್ಕಂಥ ರೋಡ್ಗಳನ್ನ ತೋರಿಸ್ತೀವಿ ಹೇಗಿದೆ ಅಂತ. ನೋಡಿ ರೋಡ್ ಯಾವ ರೀತಿ ಇದೆ ಅಂತ. ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ ಈ ಫಾಲ್ಸ್ಗೆ. ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ ಅದು ಬಿಲ್ಡಿಂಗು ಫಾರೆಸ್ಟ್ ಇಲಾಖೆ ಮಾಡ್ತಕ್ಕಂಥ ಚೆಕ್ ಪೋಸ್ಟ್ ಅದು. ಅಲ್ಲಿ ಟಿಕೆಟ್ ಕೌಂಟ್ರ್ ಇರುತ್ತೆ, ಒಳಗಡೆ ಎಂಟ್ರಿ ಫೀಸ್ ಇರುತ್ತೆ. ಅದೊಂದು ಬಿಟ್ಟರೆ ಮತ್ತೆ ಏನೂ ಅಭಿವೃದ್ಧಿ ಇಲ್ಲ ಈ ಫಾಲ್ಸ್ಗೆ. ನೋಡಿ ಕಾಣಿಸ್ತಾ ಇದೆಯಲ್ಲ, ನೋಡಿ ಏನೂ ಅಭಿವೃದ್ಧಿ ಇಲ್ಲ. ಮೊದಲು ಹೇಗಿದೆಯೋ ಹಾಗೇ ಇದೆ. ಇದೊಂದು ಚೆಕ್ ಪೋಸ್ಟ್ ಒಂದಿದೆ. ಚೆಕ್ ಪೋಸ್ಟ್ ದಾಟಿ ನಾವು ಈ ಮುಂದೆ ರೋಡಲ್ಲಿ ಸಾಕ್ತಾ ಇದ್ದೀವಿ. ಗ್ರಾಮಾರಣ್ಯ ಸಮಿತಿಯಿಂದ ಸೂಚನಾ ಫಲಕ ಕೂಡ ಹಾಕಿದ್ದಾರೆ, ಮಳೆಗಾಲದಲ್ಲಿ ನೀರು.
ಪತ್ರಿಕೋದ್ಯಮಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಕೊಡುಗೆ ಅಪಾರವಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಿಂದ ಬರುವಷ್ಟು ಗುಣಮಟ್ಟದ ಪತ್ರಕರ್ತರು ಬೇರೆ ಯಾವ ಜಿಲ್ಲೆಯಲ್ಲೂ ಇಲ್ಲ. ರಾಜ್ಯ ಮಟ್ಟದ ಎಲ್ಲಾ ಪತ್ರಿಕೆಗಳ ಮುಖ್ಯ ಸ್ಥಾನದಲ್ಲಿ ಉತ್ತರ ಕನ್ನಡದವರೇ ಇದ್ದಾರೆ. ಇಲ್ಲಿನ ಜನ ಜಲ ಪತ್ರಕರ್ತರನ್ನು ಹುಟ್ಟಿ ಹಾಕುವ ರೀತಿ ವಿಭಿನ್ನವಾಗಿದೆ ಎಂದು ಹಿರಿಯ ಪತ್ರಕರ್ತ ಮಹಾಬಲ ಸೀತಾಳಬಾವಿ ಹೇಳಿದರು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ SIRSI ಆಯೋಜಿಸಿದ ಪತ್ರಿಕಾ ದಿನಾಚರಣೆ ಹಾಗೂ ದತ್ತಿನಿಧಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಸುಬ್ರಾಯ್ ಭಟ್ ಬಕ್ಕಳ ಆಶಯ ನುಡಿಗಳನ್ನಾಡಿದರು. ಬಳಿಕ ಉತ್ತರ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಕೊಡುಮಾಡುವ ಪ್ರತಿಷ್ಠಿತ ಪ್ರಶಸ್ತಿಗಳಾದ ಕೆ ಶಾಮರಾವ್ ದತ್ತಿನಿಧಿ ಪ್ರಶಸ್ತಿಯನ್ನು ಹಿರಿಯ ಪತ್ರಕರ್ತೆ ಶೈಲಜಾ ಗೋರ್ಮನೆ ಅವರಿಗೆ, ಡಾಕ್ಟರ್ you Chittaranjan ದತ್ತಿನಿಧಿ ಪ್ರಶಸ್ತಿಯನ್ನು ಹಿರಿಯ ಪತ್ರಕರ್ತ ಗಣೇಶ್ ಇಟ್ಟಿಗೆ ಹಾಗೂ ಜಿಎಸ್ ಹೆಗಡೆ ಅಜ್ಜಿಬಳ ಪ್ರಶಸ್ತಿಯನ್ನು ಹಿರಿಯ ಪತ್ರಕರ್ತ ದೀಪಕ್ ಕುಮಾರ್ ಶೇಣ್ವಿ ಇವರಿಗೆ ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ ಪತ್ರಕರ್ತರ ಮಕ್ಕಳಾದ ಸುಜನ್ ಮನೋಹರ್ ನಾಯ್ಕ್ ಹಾಗೂ ದೀಪ್ತಿ ದತ್ತಾತ್ರೇಯ ಭಟ್ ಮತ್ತು ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಸಾಧನೆ ಮಾಡಿದ ತುಳಸಿ ರಾಘವೇಂದ್ರ ಹೆಗಡೆಯವರನ್ನು ಪುರಸ್ಕರಿಸಿ ಗೌರವಿಸಲಾಯಿತು.
ಗುಣಮಟ್ಟದ ಪತ್ರಕರ್ತರಷ್ಟು ಬೇರೆ ಯಾವುದೇ ಜಿಲ್ಲೆಯಿಂದ ಬಂದಿರೋದನ್ನ ನಾನು ನೋಡ್ತಾ ಇಲ್ಲ. ಇದೊಂದು ವಿಷಯದಲ್ಲಿ ಪತ್ರಿಕೋದ್ಯಮಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಕೊಡುಗೆ ಬಹಳ ದೊಡ್ಡದು. ಸ್ನೇಹಿತ ರಾಘವೇಂದ್ರ ಅವರು ಹೇಳಿದಾಗೆ ತುಂಬಾ ಜನ ಸಂಪಾದಕರು ಉತ್ತರ ಕನ್ನಡದವರೇ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಬೆಂಗಳೂರಿನ ಪ್ರಮುಖ ಪತ್ರಿಕಾಲಯಗಳ ಸುದ್ದಿ ಸಂಪಾದಕರು, ಉಪಸುದ್ದಿ ಸಂಪಾದಕರು, ಮುಖ್ಯ ಉಪಸಂಪಾದಕರು, ಮುಖ್ಯ ವರದಿಗಾರರು, ಹಿರಿಯ ವರದಿಗಾರರು, ವಿಶೇಷ ವರದಿಗಾರರು, ಇಂತಹ ಹುದ್ದೆಗಳಲ್ಲಿ ಉತ್ತರ ಕನ್ನಡದ ಪ್ರಾಡಕ್ಟ್ಗಳು ತುಂಬಾ ಇದ್ದಾವೆ. ಉತ್ತರ ಕನ್ನಡ ಒಂದೇ ಅಲ್ಲ, ದಕ್ಷಿಣ ಕನ್ನಡದವರು ತುಂಬಾ ಜನ ಇದ್ದಾರೆ. ಇದಕ್ಕೆ ಕಾರಣ ಒಂದು ಇಲ್ಲಿಯ ಪತ್ರಿಕೋದ್ಯಮದ ಶಿಕ್ಷಣನೂ ಇರ್ಬೋದು. ನಮ್ಮಲ್ಲಿ ಡಿಗ್ರಿ ಕಾಲೇಜ್ ಮಟ್ಟದಲ್ಲೇ ಪತ್ರಿಕೋದ್ಯಮದಲ್ಲಿ ಬಂದಿರೋ ಕೆಲವು ಕಾಲೇಜ್ಗಳು ಇರ್ತವೆ. ಅದರ ಜೊತೆಗೆ ಇಲ್ಲಿಯ ನೆಲ, ಇಲ್ಲಿಯ ಜಲ, ಇಲ್ಲಿಯ ಜನ ಸಮುದಾಯ ಪತ್ರಕರ್ತರನ್ನು ಹುಟ್ಟು ಹಾಕುತ್ತಿರುವ ರೀತಿ. ಒಬ್ಬ ಒಳ್ಳೆಯ ಪತ್ರಕರ್ತ ರೂಪುಗೊಳ್ಳಬೇಕು ಅಂದ್ರೆ ಸಮಾಜವನ್ನ ಇಡಿಯಾಗಿ ಸಮಗ್ರವಾಗಿ ಅರ್ಥ ಮಾಡಿಕೊಳ್ಳುವಂತಹ ಗುಣ ಬೇಕು ಅವನಿಗೆ. ಅವನು ಮಾತ್ರ ಒಳ್ಳೆಯ ಪತ್ರಕರ್ತ ಆಗಬಲ್ಲ. ಅದ್ರ ಜೊತೆಗೆ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತಹ ಒಂದು ಬದ್ಧತೆ ಬೇಕು. ಇದು ಎರಡು ಗುಣ ಬಹಳ ಮುಖ್ಯ. ನಮ್ಮ ಜಿಲ್ಲೆಯವರಲ್ಲಿ ನಾನು ಗುರುತಿಸಿದ ಹಾಗೆ ಇವೆರಡೂ ಗುಣ ಬಹಳ ಹೆಚ್ಚಿನ ಪ್ರಮಾಣದಲ್ಲಿದೆ. ಬೇರೆ ಕಡೆಯಿಂದ ಬರುವಂತಹ ಪತ್ರಕರ್ತರಲ್ಲಿ ಇಂತಹ ಗುಣವನ್ನು ನಾನು ಕಾಣೋದು ಕಡಿಮೆ. ನನ್ನದೇ ಒಂದು ಅನುಭವ ಹೇಳ್ತೀನಿ. ನಾನು ಆಗಷ್ಟೇ ಆದವರು HR Ranganath, ಈಗಿನ ಪಬ್ಲಿಕ್ ಟಿವಿಯಲ್ಲಿ ಇದ್ರಲ್ಲ ಗಂಗಣ್ಣ ಅಂತ ಏನು ನೋಡ್ತೀರಾ, ಅವರೇ ಯಾವಾಗ ಕನ್ನಡಪ್ರಭಕ್ಕೆ ಸಂಪಾದಕರು. ಅವರು ಹೊಸ ಸಂಪಾದಕರು, ನಾನು ಹೊಸ ಪತ್ರಕರ್ತ, ಹೊಸ ಉಪ ಸಂಪಾದಕ. ಆಗಷ್ಟೇ 5 ದಿನ ಆಗಿತ್ತು ಅವರು ಸಂಪಾದಕರಾಗಿ ನಾನು ಅಲ್ಲಿ ಸೇರಿದ್ದೆ. ನಾನು ಸೇರಿದ ದಿನ ಸುನಾಮಿ ಬಂದ್ಬಿಡ್ತು. ಫಸ್ಟ್.
ಅದು ಎಷ್ಟು ಕರೆ ಇರ್ತದೆ, ಎಷ್ಟು ಸುಳ್ಳು ಇರ್ತದೆ, ಏನು ಬಗ್ಗೆ ಲಕ್ಷ್ಯ ಬರದೆ ಒಂದು ಕ್ಷಣ ಅರಕ್ಷಣದಲ್ಲಿ ಸುದ್ದಿ ಬರುವಂಥ, ಮೊಬೈಲಿಗೆ ಬರುವಂಥ ಸುದ್ದಿಗಳಿಗೆ ಇವತ್ತು ನಾವು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುವ ಮುಖಾಂತರ ನೈಜ ಪತ್ರಿಕೋದ್ಯಮವನ್ನು ನಾವು ಹಿಂದ್ಗಡೆ ಆಗ್ತಾ ಇದ್ದೀವಿ, ಒಂಥರ ಮುಸುಪಾಗಿ ಮಾಡ್ತಾ ಇದ್ದೀವಿ, ಅಂದರೆ ಮೋಡವನ್ನು ಕವಿಸ್ತಾ ಇದ್ದೀವಿ ಅಷ್ಟೇ. ಅಂದರೆ ಅದು ಕೆಲವು ದಿನಗಳ ನಂತರ ಬಹುಶಃ ಈ ಸೋಷಿಯಲ್ ಮೀಡಿಯಾ ಒಂದು ದೃಷ್ಟಿಯಿಂದ ಉದುರು ಹೋಗ್ತವೆ ಹೇಳ್ತಕ್ಕಂಥದ್ದು ನನ್ನ ಅನಿಸಿಕೆ. ಯಾಕೆಂದರೆ ಸುಳ್ಳುಗಳನ್ನು, ಹಲವಾರು ವಿಷಯಗಳನ್ನು ಒಟ್ಟಾರೆ ಕೊಡುವುದನ್ನು ಜನ ಹಾಗೆ ಸ್ವೀಕರಿಸುವುದಿಲ್ಲ ಹೇಳುವುದು ನನಗೆ ಗೊತ್ತು. ಪ್ರಾಮಾಣಿಕ ಸುದ್ದಿಯನ್ನು ಯಾವುದಿದೆ, ಉತ್ತಮ ವಿಷಯಗಳು ಯಾವುದಿದೆ, ಆ ಕಡೆ ಓದುಗರು ಆಕರ್ಷಿತರಾಗಿ ಆಗ್ತಾರೆ ಹೇಳುವಂಥದ್ದು ನನ್ನ ಅನಿಸಿಕೆ. ಇನ್ನು ನಮ್ಮ ಪತ್ರಿಕಾ ಸಂಘದ ಬಗ್ಗೆ ಹೇಳುವುದಾದರೆ, ಈ ಸಂಘ 50 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಸನ್ಮಾನ್ಯ ಸಹಕಾರಿಗಳು, ಪತ್ರಕರ್ತರು ಆಗಿರ್ತಕ್ಕಂಥ GS Hegde ಅಜ್ಜಿಬಾಳವರು 1974ರಲ್ಲಿ ಸ್ಥಾಪನೆಯನ್ನು ಮಾಡಿ ಈವರೆಗೆ 8 ಅಧ್ಯಕ್ಷರನ್ನ ಈ ಸಂಘಕ್ಕೆ ಕೊಟ್ಟು ಸಮರ್ಥವಾಗಿ ನಡೆಯುವಂಥ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಒಂದು 15-20 ಸದಸ್ಯರಿಂದ ಆರಂಭವಾಗಿರ್ತಕ್ಕಂಥ ನಮ್ಮ ಸಂಘ ಇಡೀ ಜಿಲ್ಲೆಯಲ್ಲಿ 177 ಸದಸ್ಯರನ್ನು ಹೊಂದಿದೆ. ಹಾಗೆ ನೋಡಿದರೆ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲೂ ನಮ್ಮ ಸಂಘ ಅಸ್ತಿತ್ವದಲ್ಲಿದೆ. ಇಡೀ ಜಿಲ್ಲೆಯ ಒಂದು ಸಂಘ ಅಂತಂದರೆ ಉತ್ತರ ಕನ್ನಡ ಜಿಲ್ಲೆಯ ಸಂಘ. ರಾಜ್ಯದ ಹಲವಾರು ಕಡೆ ಹಲವಾರು ಸಂಘಗಳು ಆಯಾ ಜಿಲ್ಲೆಯಲ್ಲಿ ಹುಟ್ಕೊಂಡು ಪೈಪೋಟಿಯನ್ನು ಮಾಡ್ತಾ ಏನೇನೋ ಹೇಳ್ತಾ ತಿರುಗಾಡೋದನ್ನು ನಾವು ನೋಡಿದ್ವಿ. ಆದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಖಂಡವಾಗಿ ಒಂದು ಸಂಘ ಇದೆ ಹೇಳ್ತಕ್ಕಂಥದ್ದು ನನಗೆ ಬಹಳ ಹೆಮ್ಮೆಯ ವಿಷಯ. ಇದು ಒಂದು ಸಾಧನೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ದೀವಿ. ಈ ಸಾಧನೆ.